ಬುದ್ಧಿವಂತ ಕಾಗೆ ನೀತಿ ಕಥೆ.
ಒಂದು ಬಡಕಾಗೆ ಬೇಸಿಗೆಯ ದಿನಗಳಲ್ಲಿ ಬಹಳ ಬಾಯಾರಿತ್ತು. ಅದು ಎಲ್ಲೆಲ್ಲೂ ನೀರಿಗಾಗಿ ಹುಡುಕುತ್ತ ಹತ್ತಿರದ ಹೊಲಗಳು, ಮನೆಗಳ ಬಳಿಗೆ ಹಾರಿತು. ಬಹಳ ಹೊತ್ತಿಗೆ ಒಂದು ಮಡಿಕೆ ಕಂಡಿತು. ಕಾಗೆ ತುಂಬಾ ಸಂತೋಷವಾಯಿತು. ಅದು ಮಡಿಕೆಗೆ ಹತ್ತಿ ನೋಡಿತು, ಆದರೆ ಮಡಿಕೆಯಲ್ಲಿ ನೀರಿದ್ದರೂ ಅದು ತುಂಬಾ ಕಡಿಮೆಯಿತ್ತು. ಅದ.
ಆದರೆ ಅದು ಬುದ್ಧಿವಂತ ಕಾಗೆ ಅದು ಯೋಚಿಸಿತು, ಈ ನೀರನ್ನು ನಾನು ಹೇಗೆ ಕುಡಿಯಬಹುದು? ತಕ್ಷಣ ಒಂದು ಯೋಚನೆ ಬಂತು. ಅದು ಸುತ್ತಲಿನಿಂದ ಸಣ್ಣ ಸಣ್ಣ ಕಲ್ಲುಗಳನ್ನು ಕೂರಿಸಿ ತರತೊಡಗಿತು. ಒಂದೊಂದಾಗಿ ಕಲ್ಲುಗಳನ್ನು ಮಡಿಕೆಗೆ ಹಾಕತೊಡಗಿತು. ಕಲ್ಲು ಹಾಕುತ್ತ ಹಾಕುತ್ತ ನೀರಿನ ಮಟ್ಟ ಹತ್ತಿರಕ್ಕೆ ಬಂದಿತು. ಕೊನೆಗೆ ನೀರು ಎಷ್ಟು ಹತ್ತಿರ ಬಂತುಂದರೆ ಕಾಗೆ ಸುಲಭವಾಗಿ ಕುಡಿಯಲಾಯಿತು. ಕಾಗೆ ತಾನು ಮಾಡಿದ ಚಾತುರ್ಯಕ್ಕೆ ಸಂತೋಷಪಟ್ಟಿತು. ನೀತಿ ಪಾಠ: ಯೋಚನೆ ಹಾಗೂ ಸಹನೆಯಿಂದ ಯಾವಾಗಲೂ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಬಹುದು. ಈ ಕಥೆ ನಮಗೆ ಬುದ್ಧಿಮತ್ತೆ, ಧೈರ್ಯ ಮತ್ತು ಸೃಜನಾತ್ಮಕತೆ ಹೇಗೆ ಸಹಾಯ ಮಾಡಬಹುದು ಎಂಬುದನ್ನು ಕಲಿಸುತ್ತದೆ.